ವಿಜಯಪುರ ಜಿಲ್ಲೆಯ ಸವನಹಳ್ಳಿ ಗ್ರಾಮದ ಪಿಕೆಪಿಎಸ್ ಸೊಸೈಟಿಯಲ್ಲಿ ಬಬಲೇಶ್ವರ ಠಾಣೆಯ ಪಿಎಸ್ಐ ಬಸವರಾಜ್ ಮೇಳಪ್ಪನವರ್ ನೇತೃತ್ವದಲ್ಲಿ ಶಾಂತಿ ಸಭೆ ಜರುಗಿತು. ಪಿಎಸ್ಐ ಬಸವರಾಜ್ ಅವರು ಮಾತನಾಡಿ, ಮುಂಬರುವ ಗಣೇಶ ಚತುರ್ಥಿಯನ್ನ ಊರಿನ ವಿವಿಧ ಸಂಘದವರಿಗೆ ಗದ್ದಲ ಗಲಾಟೆಯನ್ನ ಮಾಡದೆ ಶಾಂತಿಯುತವಾಗಿ ಆಚರಿಸಬೇಕೆಂದು ತಿಳಿಸಿದರು. ಅದೇ ರೀತಿ ಸರ್ಕಾರದ ಮಾರ್ಗಸೂಚನೆಯನ್ನ ಕಡ್ಡಾಯವಾಗಿ ಪಾಲಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಊರಿನ ಹಿರಿಯರು, ಯುವಕರು ಸೇರಿದಂತೆ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಏನು ಬಂದೇವು ಅದೇ ರೀತಿ ಒಳಗೆ ಗಣೇಶೋತ್ಸವವನ್ನು ಆಚರಿಸೋಣ ಅಂತ ಹೇಳ್ತಾ, ದಯವಿಟ್ಟು ಯಾರೂ ಸಮಸ್ಯೆಗಳಿಗೆ ಎಡೆ ಮಾಡಿಕೊಡದೆ ಸಾಹೇಬರು ಹಾಕಿಕೊಟ್ಟಂತ ಮಾರ್ಗದರ್ಶನದಲ್ಲಿ ಪರ್ಮಿಷನ್ ಅನ್ನು ಪಡೆದುಕೊಂಡು ಉತ್ಸವಗಳನ್ನು ನೆರವೇರಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್. ಎಲ್ಲ ಸರ್ವ ಯುವಕ ಮಿತ್ರರು ಕೂಡ ಹಾರ್ದಿಕ ಸ್ವಾಗತ ಬಯಸುತ್ತಾ, ಆರಕ್ಷಕ ಇಲಾಖೆಯಿಂದ ಆಗಮಿಸಿರ್ತಕ್ಕಂಥ ಇನ್ನುಳಿದ ಅಧಿಕಾರಿಗಳಿಗೂ ಕೂಡ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತವನ್ನು ಬಯಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಯುವಕ ಮಿತ್ರರಿಗೂ ಹಾಗೂ ಪಿ ಕೆ ಪಿ ಎಸ್ನ ಸರ್ವ ನಿರ್ದೇಶಕರಿಗೂ ನಾವು ವೇದಿಕೆ ಮುಖಾಂತರ
ಹೆಸರು ಮಾಡ್ಕೋದು ಬೇಡ. ಯಾಕಂದ್ರೆ ಒಮ್ಮೆ ಆತಂದ್ರೆ ಘಟನೆಗಳನ್ನ ಅವನ್ನ ಯಾವತ್ತೂ ತಿದ್ದಕ್ಕಾಗಂಗಿಲ್ಲ, ಹಂಗೆ ಉಳಿದು ಬಿಡ್ತಾವ. ಅದ್ರ ಕೇಸ್ನಾಗಿದ್ದವರು ಯಾವತ್ತೂ ಹೊರಗೆ ಬರೋಕ್ಕಾಗಂಗಿಲ್ಲ. ಆ ಕೇಸಿಂದ ಕೇಸ್ ಕೋರ್ಟ್ ಆಟ ಮುಗಿತೈತಿ, ನಮ್ಮಲ್ಲಿ ಮುಗಿಯಂಗಿಲ್ಲ. ಹಾಂ, ಹಬ್ಬ ಹರಿದಿನದಾಗ ಯಾವ ಜಗಳ ಆದಂತಂದ್ರೆ ಕಮ್ಯುನಲ್ ಗುಂಡ ಅಂತ ಓಪನ್ ಮಾಡ್ತೀವಿ ನಾವು. ರೌಡಿ ಶೀಟರ್ ಇರ್ತಾರಲ್ಲ, ರೌಡಿ ಶೀಟರ್ ಈಕ್ವಲೆಂಟ್ ಅದು ಅದು ಸಮನಾಗಿರ ಕಮ್ಯುನಲ್ ಗುಂಡ. ಈಗ ಮದುವೆ ಅಥವಾ ಧರ್ಮದ ವಿಷಯದಾಗ ಏನೋ ಒಂದು ಹಬ್ಬ ಹರಿದಿನದಾಗ ಏನೋ ಜಗಳ ಆಗಿ ಏನಾರು ಆಗಿತ್ತಂತಂದ್ರೆ, ಅಂತ ಆರೋಪ ಇತ್ತಂತಂದ್ರೆ, ಕೇಸ್ ಆಗಿತ್ತಂತಂದ್ರೆ ಅವ್ರ ಮೇಲೆ ಓಪನ್ ಮಾಡ್ತೀವಿ. ಅವು ಓಪನ್ ಅಂತ ಕ್ಲೋಸ್ ಆಗಂಗಿಲ್ಲ. ನಿಮ್ಮ ಕಂಟಿನ್ಯೂಸ್ ಮಾನಿಟರ್ ಮಾಡಬೇಕು, ನೀವು ಸ್ಟೇಷನ್ಗೆ ಬರಬೇಕು, ನಿಮ್ಮ ರಾತ್ರಿ ಬಂದು ಚೆಕ್ ಮಾಡಬೇಕು.
ಎಲ್ಲ ಸರ್ವ ಯುವಕ ಮಿತ್ರರು ಕೂಡ ಹಾರ್ದಿಕ ಸ್ವಾಗತ ಬಯಸುತ್ತಾ, ಆರಕ್ಷಕ ಇಲಾಖೆಯಿಂದ ಆಗಮಿಸಿರ್ತಕ್ಕಂಥ ಇನ್ನುಳಿದ ಅಧಿಕಾರಿಗಳಿಗೂ ಕೂಡ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತವನ್ನು ಬಯಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಯುವಕ ಮಿತ್ರರಿಗೂ ಹಾಗೂ ಪಿ ಕೆ ಪಿ ಎಸ್ನ ಸರ್ವ ನಿರ್ದೇಶಕರಿಗೂ ನಾವು ವೇದಿಕೆ ಮುಖಾಂತರ.
ಅಲ್ಲ, ಆಗ್ಬಾರ್ದು ಇಲ್ಲಿ. ಅದಕ್ಕೆ ತಾವು ದಯವಿಟ್ಟು ಯಾರೋ ಒಂದು ಇಲ್ಲಿ ಗಣಪತಿ ಪ್ರತಿಷ್ಠಾಪನೆ ಮಾಡತ್ತೀರಿ, ಎಲ್ಲ ಯುವಕ ಮಂಡಳಿಯವರು ಇದರಿಂದ ಟೋಟಲ್ ಇಲ್ಲಿ ಲೋಕಲ್ ಪಂಚಾಯತಿ ವತಿಯಿಂದ ಒಂದು ಅನುಮತಿ, ಆಮೇಲೆ ಸ್ಟೇಷನ್ಗೆ ಬಂದು ಒಂದು ಅನುಮತಿ ತಗೊಂಡು ಅಂದ್ರೆ ಈ ದೇವರ ಹೆಸರು ಅದನ್ನ ಎರಡು ಮಿಕ್ಸ್ ಮಾಡೋದು ಬೇಡ.
ದೇವ್ರ ಪ್ರತಿಷ್ಠಾಪನೆ ಮಾಡ್ತಿರ್ತೀವಿ, ಒಂದು ಒಳ್ಳೆ ಕೆಲಸಕ್ಕೆ ಅದೊಂದು ಒಳ್ಳೆ ಒಂದು ಆಚರಣೆ ಇದೆ, ಅದು ಮಾಡ್ಕೊಂಡು ಹೋಗಿರ್ತೀವಿ, ಎಲ್ಲರಿಗೂ ಚಲೋ ಆಗಲಿ ಅಂತೇಳಿ ಅದು ಮಾಡ್ಕೊಂಡು ಹೋದ್ ಬೇರೆ. ಈಗ ಇದನ್ನ ಬಿಟ್ಟು ಅದ್ರಾಗ ಅಕ್ರಮವಾಗಿ ಅಲ್ಲೇನೋ ಜೂಜಾಡಿನಿ, ಕಾಯಕ್ ಕುಂತಿರ್ರಿ ನಮ್ಮವ್ರಿ ಅಂತ ಯಾರು ಮಾಡಕ್ ಹೋಗ್ಬೇಡ್ರಿ. ದಯವಿಟ್ಟು ಅದನ್ನ ಆಡಕ್ ಹೋಗ್ಬೇಡ್ರಿ. ಅವೇನಾರ ಆ ಥರ ನನಗೆ ಗೊತ್ತಾತ್ರ ಮತ್ತೆ ಕೇಸ್ ಮಾತ್ರ ಪಕ್ಕ ಮಾಡ್ತೀನಿ, ತಿಳಿತಾ? ಈಗ ಸೌಂಡ್ ಸಿಸ್ಟಮ್ದು ಆಲ್ರೆಡಿ ಎಲ್ಲ ಸರ್ಕ್ಯೂ ಗೌರ್ಮೆಂಟ್ ಲೆವೆಲ್ದಾಗ ಆರ್ಡರ್ ಆಗಿದಾವೆ ಡಿ ಜೆ ಬಗ್ಗೆ, ನಮ್ಮ ಗಮನಕ್ಕಿದೆ ಎಲ್ಲ. ಸುಮ್ಮ ಸುಮ್ಮನೆ ಅದು ಉಪಾಧಿ ತಂದು ಇಲ್ಲೆಲ್ಲ ಸೌಂಡ್ ಇದನ್ನ ಮಾಡಿಕೊಂಡು ಭಾಳ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ಭಾಳ ಇದಾವೆ ಅದರಿಂದ ವಯಸ್ಸಾದವ್ರಿಗೆ. ಅದರ ಪ್ರತಿಷ್ಠೆ ತೊಗೊಂಡು ಅದನ್ನೇನೋ ಮಾಡೋದು ಬೇಡ. ನಾವು ತಾ ಸಾಧ್ಯ ಆದಷ್ಟು ಸಾಂಸ್ಕೃತಿಕ ಆಚರಣೆಗಳನ್ನು ಡೊಳ್ಳು ಜಾಂಜು ಆ ಥರ ಒಂದು ಇದನ್ನು ತಾವು ಮಾಡ್ಕೊಂಡು ಆದಲ್ಲಿ ಎಲ್ಲ ವಿಜೃಂಭಣೆ ಆಗುತ್ತೆ, ಜನಕ್ಕೂ ಆಗುತ್ತೆ, ಬಂದವ್ರಿಗೆ ಕಲಾವಿದರಿಗೂ ಒಂದು ಗೌರವ ಸಿಗ್ತೈತಿ, ಊರನವ್ರಿಗೆ. ಅದು ನೀವು ಬದಲಾವಣೆ ಮಾಡ್ಕೊತ ಹೋಗ್ಬೇಕು, ಹಳೇದೇನು ಮಾಡೋದು ಬೇಡ. ನಾವು ಬರ್ಬರ್ತಾ ಬದಲಾವಣೆ ಮಾಡ್ಕೊತ ಹೋದಾಗ ಬದಲಾವಣೆ ಆಗುತ್ತೆ. ಇಲ್ರಿ ಅವ್ನು ನಮ್ಮ ಮಾತು ಕೇಳೋ ಮಾಡ್ತಾರೆ ಅಂದ್ರೆ ಹಂಗೆ ಮಾಡ್ಕೊತ ಹೋಗ್ಬೇಕು ಅಷ್ಟೇ. ಅದರಿಂದ ಎಲ್ಲ ಅನಾನುಕೂಲ ಐತಿ, ಲಾಭ ಏನಿಲ್ಲ. ನಾಳೆ ನಿಮ್ಮ ಮನ್ಯಾಗ ಇರ್ತಾರೆ, ಇಲ್ಲಿ ಬಾಜು ಮನ್ಯಾಗ ಇರ್ತಾರೆ, ನಿಮ್ಮ ಮನ್ಯಾಗ ಇರ್ಲಿಕ್ಕೆ ಬಾಜು ಮನ್ಯಾಗ ಇರ್ತಾರೆ. ಹಾಂ, ಅರವತ್ತು ಎಪ್ಪತ್ತು ವಯಸ್ಸಾದವ್ರು ಏಜ್ ಇದಾರ ಇರ್ತಾರೆ, ಬೈಪಾಸ್ ಸರ್ಜರಿ ಆದವ್ರು ಇರ್ತಾರೆ. ಅವರಿಗೆಲ್ಲ ಡೆಸಿಬಲ್ ಸೌಂಡ್ ಜಾಸ್ತಿ ಇಟ್ಟರೆ ಸಮಸ್ಯೆ ಆತಂತಂದ್ರೆ ನಾಳೆ ಯಾರು ಹೊಣೆಗಾರ ಅದಕ್ಕೆ? ಯಾರು ತೊಗೊಂಬರಕ್ಕಾಗತ್ತೆ ಜೀವ? ದೇವ್ರ ಹೆಸರನ್ನ ನಾವು ಆಚರಣೆ ಮಾಡಿ ಏನಾರು ಸಮಸ್ಯೆಗಳು ಆತಂದ್ರೆ ನಾವು ಹೊಳ್ಳಿ ತರಕಾಗತ್ತಾ? ದಯವಿಟ್ಟು ಅದನ್ನ ಲಿಮಿಟ್ ಇದ್ರೊಳಗಿರಲಿ, ಸಾಧ್ಯ ಆದಷ್ಟು ಅದು ಅವಾಯ್ಡ್ ಆಗಲಿ. ಈ ನಮ್ಮ ಇದ್ರೊಳಗೆ ಸಾಂಸ್ಕೃತಿಕ ಚಟುವಟಿಕೆಗಳಾಗಲಿ, ಅದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಅದು ಮಾಡ್ಕೊಂಡು ಹೋಗ್ಕು ನಿಮ್ಗೆ ಏನೋ ರೀತಿಯ ಕಾರ್ಯಕ್ರಮ ನೀವು ಮಾಡ್ಕೋತೀವಿ ಅಂದ್ರೆ ನಾವು ಬಂದೋಬಸ್ತ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ನಿಮ್ದು ಲೋಕಲ್ ಏನಿದೆಯಲ್ಲ, ಏನೋ ಸಣ್ಣ ಪುಟ್ಟ ಐತಂದ್ರೆ ಸಮಸ್ಯೆ ಐತಂದ್ರೆ ನಮ್ಮ ಲೋಕಲ್ ಬೀಟ್ ಸ್ಟಾಫ್ ಇರ್ತಾರೆ ಇಲ್ಲಿ. ನನ್ನ ನಂಬರ್ ಇರ್ತೈತೆ, ನನ್ನ ನಂಬರ್ ತಗೋರಿ. ಏನಾರ ಹತ್ರ ಇಮಿಡಿಯೇಟ್ ಫೋನ್ ಹಚ್ಬೇಕು, ಹೇಳ್ರಿ. ಈಗ ಒಂದು ಪಾರ್ಟಿ ಯಾರೋ ಬಂದು ಯಾರೋ ಸಣ್ಣ ಹುಡುಗ ಯಾವ ಒಂದು ಜಗಾಡಿದ, ಆ ಜಗಾಡಿದಕ್ಕೆ ಅದು ವಿಷಯ ನಮ್ಮ ಗಮನ ತಂದು ಬಗೆಹರಿದು ಹೋಗುತ್ತೆ, ಅಲ್ಲಿಗೆ ಮುಗಿದು ಹೋಗುತ್ತೆ. ಅವ ಬೇದ ಅಂತೇಳಿ ಇನ್ನೊಬ್ಬ ಬಂದು ಹೊಡಿತಾನೆ. ಈಗ ಅವ ಇವ ಏನು ಡಿಫ್ರೆನ್ಸ್ ಉಳಿಯಂಗಿಲ್ಲ, ಉಳಿಯಂಗಿಲ್ಲ ಏನೋ ಇಬ್ರು ಕಾನೂನು ಕೈ ತಗೊಂಡಂಗ ಆತ. ಮತ್ತೆ ಇಬ್ರು ಏನು ಇಬ್ರು ಮ್ಯಾಗ ಕೇಸ್ ಮಾಡ್ಬೇಕೈತೆ ಅಷ್ಟೇ. ಹಂಗೆ ಮಾಡೋದು ಬೇಡ. ಯಾರು ತಪ್ಪಿದೆಲ್ಲ ಅವತ್ತಿಗೆ ಇದು ಮಾಡೋದು. ಹಂಗಾಗಿ ಅವು ಗಮನಕ್ಕೆ ಇಮಿಡಿಯೇಟ್ ಗಮನಕ್ಕೆ ತೊಗೊಂಬರಿ. ನಾವು ಈ ಒಂದು ಗಣೇಶ ಹಬ್ಬವನ್ನು, ಈದ್ ಮಿಲಾದ್ ಹಬ್ಬವನ್ನು ಯಾವುದೇ ಒಂದು ಅಹಿತಕರ ಘಟನೆಗಳು ಜರುಗದಂಗೆ, ಒಂದು ಕಪ್ಪು ಚುಕ್ಕೆ ಇಲ್ದಂಗೆ ಈ ಒಂದು ಹೊನಗನಹಳ್ಳಿ ಸವನಹಳ್ಳಿ ಗ್ರಾಮದಾಗಂತೂ ಸುತ್ತಮುತ್ತ ಯಾರು ಹಳ್ಳಿಯರು ಇಲ್ಲಿ ಬಂದಿದ್ರು ಕೂಡ ನಮ್ಮ ಈ ಯಾವುದು ಹಳ್ಳಿ ಒಳಗೆ ಯಾವುದೇ ಸಮಸ್ಯೆಗಳು ಆಗಬಾರ್ದು. ನಾ ಹೇಳಿದ್ನಲ್ಲ, ಒಂದು ಸಮಸ್ಯೆ ಆತಂದ್ರೆ ಅದು ಹತ್ತು ಯಾಕೆ ಅದು ನೂರು ವರ್ಷ ಮಟ್ಟ ನೆನಪು ಬರ್ತೈತಿ. ಈ ಊರಾಗ ಹಿಂಗಾಗಿತ್ತು, ಈ ಟೈಮ್ದಾಗ ಗಣಪತಿ ಹಬ್ಬದಾಗ ಈ ಥರ ಜಗಾಡಿದ್ರು ಅವ್ರು ಅಂತೇಳಿ ನೆನಪು ಉಳಿತೈತೆ. ಆ ಒಂದೇ ಜಗಾಡಿದ್ರು ಈ.